ಇದನ್ನ ಹಿಡ್ಕೊಂಡು ಹೋದಾಗ ಆ ಜಾಗದಲ್ಲಿ ಯಾವುದೇ ನೆಗೆಟಿವ್ ಎನರ್ಜಿ ಇದ್ರೂ ಇರಲ್ಲ. ನಮ್ಮ ಶಕ್ತಿನ ದುರುಪಯೋಗ ಮಾಡ್ಕೊಳಕ್ ಹೋದಾಗ ಆ ಶಕ್ತಿನೇ ರಿವರ್ಸ್ ಆಗುತ್ತೆ. ಯಾವ ಅಘೋರಿನೂ ಮಾಟ ಮಂತ್ರ ಮಾಡಲ್ಲ. ಉತ್ತರದಲ್ಲಿ ಎಲ್ಲಾನು ನಾವು ಹೋದ್ವಿ ಅಂದ್ರೆ ಶಿವ ಬಂದ ಅಂತಾನೆ ಅನ್ನೋದು.
ಅಘೋರಿಗಳು ಒಟ್ಟಿಗೆ ಸೇರಿದಾಗ ಲೋಕ ಕಲ್ಯಾಣದ ಕುರಿತಾಗಿ ಒಂದಿಷ್ಟು ಚರ್ಚೆಗಳು ಮಾಡ್ತಾರೆ.
ಯಾಗಾದಿಗಳನ್ನ ಮಾಡಿ ಜಗತ್ತಿಗೆ ಒಂದು ಶುಶ್ರೂಷೆ ಮಾಡ್ಬೇಕು, ಕಾಪಾಡಬೇಕು ಅನ್ನೋದು ಒಂದಿರುತ್ತೆ. ಅಗಸ್ತ್ಯ ಮಹಾಮುನಿಗಳಾಗಿರ್ಬೋದು, ಅತ್ರಿ ಮಹಾಮುನಿಗಳಾಗಿರ್ಬೋದು, ಕಣ್ವ ಮಹಾಮುನಿಗಳಾಗಿರ್ಬೋದು, ಇವರೆಲ್ಲ ಈಗ್ಲೂ ಇದ್ದಾರೆ. ಅಂದ್ರೆ ಅವ್ರು ಯಾರು ಕಣ್ಣಿಗೆ ಕಾಣಿಸ್ತಾ ಇಲ್ಲ.
ಈ ಅಘೋರಿ ಸಂಪ್ರದಾಯದಲ್ಲಿ ಒಂದಷ್ಟು ಜನರಿಗೆ ತಪ್ಪು ತಪ್ಪು ಕಲ್ಪನೆಗಳಿವೆ, ಯಾಕೆ ಅಂತ?
ಅದೇ ಅವ್ರಿಗೆ ಏನು ಅಂದ್ರೆ ನಮ್ಮ ಅಘೋರಿಗಳ ಬಗ್ಗೆ ಗೊತ್ತಿರಲ್ಲ ಮೇಯ್ನು. ಅಘೋರಿ ಆದವನು ಈಗ ನಮ್ಗೆ ಏನು ಅಂದ್ರೆ ನಾವು ಮಾಟ ಮಂತ್ರ ಮಾಡೋರು ಬಂದ್ರೂನು ಒಡೆದ್ ಕಳಿಸ್ಬಿಡ್ತೀವಿ, ಮಾಡೋವ್ ನಿಧಾನ ಅಂದ್ರೂ ಒಡೆದ್ ಕಳಿಸ್ತೀವಿ.
ಅವ್ರ ದೃಷ್ಟಿಯಲ್ಲಿ ಅವರು ಸರಿ ಇಲ್ಲ. ಹೌದು,
ಅದು ನಮ್ಮಲ್ಲಿ ಮಾಟ ಮಂತ್ರ ಮಾಡು, ಕೆಟ್ಟದ್ ಮಾಡು, ಅದೆಲ್ಲ ನಮ್ಮ ಪದ್ಧತಿ ಇಲ್ಲ.
ಕರೆಕ್ಟ್. ಅಲ್ಲ, ಬಹಳಷ್ಟು ಜನಗಳಿಗೆ ಅಘೋರಿಗಳಂದ್ರೆ ಇವರು ಮಾಟ ಮಾಡಾರೋ, ಭವಿಷ್ಯ ಹೇಳಾರೋ, ಜ್ಯೋತಿಷ್ಯ ಹೇಳಾರೋ ಅನ್ನೋದು ಕನ್ಫ್ಯೂಷನ್ಸ್.
ಕನ್ಫ್ಯೂಷನ್.
ಸೊ ಇದು ಅದೆಲ್ಲದಕ್ಕಿಂತ ಮೀರಿದ್ದಂತೂ ಗೊತ್ತಿಲ್ಲ ಬಹುಶಃ.
ಅಂದ್ರೆ ನಾವು ಏನಂತಂದ್ರೆ ನಮಗೆ ಈ ಒಳ್ಳೇದನ್ನ ನಾವು ನಾವು ತಗೊಂಡಾಗ, ಅಂದ್ರೆ ಓತ್ ತಗೊಂಡಾಗ, ಗುರುಗಳಿಗೆ ನಾವು ಮಾತು ಕೊಟ್ಟಾಗ, ನಮ್ಮ ಗುರುಗಳಿಗೆ ಮಾತು ಕೊಟ್ಟಾಗ ನಮ್ಮ ವಿದ್ಯೆನ ಕೆಟ್ಟದಕ್ಕೆ ಉಪಯೋಗಿಸ್ಬಾರ್ದು, ಕೆಟ್ಟದನ್ನ ಮಾಡಬಾರ್ದು. ನಾ ಅದನ್ನೊಂದು ಹತ್ತು ಜನಕ್ಕೆ ಒಳ್ಳೇದಾಗಬೇಕು. ನೀವು ನಿಮ್ಮ ವಿದ್ಯೆನ ಎಷ್ಟು ಜನಕ್ಕೆ ನೀವು ಧಾರೆ ಎರಿತೀರಾ, ಒಳ್ಳೇದನ್ನ ಮಾಡ್ತೀರಾ ಅನ್ನೋದಿದ್ರೆ ಮಾತ್ರ ನೀವು ಪ್ರಾಕ್ಟೀಸ್ ಮಾಡಬೇಕು ಅಂತ ನಮಗೆ ಮೊದಲೇ ಹೇಳಿರ್ತಾರೆ. ಆಮೇಲೆ ನಾವು ಕೆಟ್ಟದ್ದು ಮಾಡಕ್ಕೆ ಹೋಗ್ತೀವಿ ಅಂತ ನಮ್ಮ ಶಕ್ತಿನ ದುರುಪಯೋಗ ಮಾಡ್ಕೊಳಕ್ ಹೋದಾಗ ಆ ಶಕ್ತಿನೇ ರಿವರ್ಸ್ ಆಗುತ್ತೆ. ಮಾಡ್ಕೊಳಕ್ ಹೋಗ್ಬಾರ್ದು.
ಕರೆಕ್ಟ್. ಅದನ್ನು ದುರುಪಯೋಗ ಪಡಿಸ್ಕೋಬಾರ್ದು, ಹಾ, ಬೇರೆಯವ್ರಿಗೆ ಹೆಲ್ಪ್ ಆಗ್ಬೇಕಷ್ಟೇ ಇದು.
ಸ್ವಂತಕ್ಕೆ ಉಪಯೋಗ ಮಾಡ್ಕೋಬಾರ್ದು. ನಾವು ಬೇರೆಯವ್ರಿಗೆ ಎಷ್ಟು ಬೇಕಾದ್ರೂ ನಾವು ಸಹಾಯ ಏನಾದ್ರೂ ಮಾಡಿ, ನಾವು ಮೊದಲು ಸ್ವಂತಕ್ಕೆ ಉಪಯೋಗಿಸ್ಕೋಬಾರ್ದು.
ಹ್ಮ್ ಅದು ಈ ಪದ್ಧತಿ,
ಅದು ಮೇಯ್ನು ಇದಿರುತ್ತೆ ನಮ್ಮಲ್ಲಿ. ಮತ್ತೆ ಈ ಮಾಟ ಮಂತ್ರ ಮಾಡ್ತಾರೆ, ಮಾಡಿರ್ತಾರಲ್ಲ, ಮಾಡಿರೋರ್ಗೆ ಮಾಡ ಮಾಡಿ ಅಂತಾನು ಬರ ಅಘೋರಿಗಳು ಯಾವುದೇ ಕಾರಣಕ್ಕೂ ಮಾಡಲ್ಲ. ಯಾವ ಅಘೋರಿನೂ ಮಾಟ ಮಂತ್ರ ಮಾಡಲ್ಲ.
ಇದೊಂದು ತಪ್ಪು ಕಲ್ಪನೆ ಇದೆ, ಹಾಗಾಗಿ ನಿಮ್ಮನ್ನು ಕೇಳಿದ್ ನಾನು.
ಯಾರೇ ಆಗಿರ್ಲಿ ಅಘೋರಿ ಇದ್ದಾನೆ ಅಂತ ಅಂದ್ರೆ ಅವರು ಮೊದಲು ಫಸ್ಟ್ ಅವ್ರುಗಳನ್ನ ಸ್ವೀಕಾರ ಮಾಡಬೇಕು, ಯಾರೇ ಆಗಿರ್ಲಿ.
ಶಿವನಾರಾಧಕರು
ಅವರು. ಈಗ ನಮ್ಮಲ್ಲಿ ಕಡಿಮೆ ದಕ್ಷಿಣ ಭಾರತದಲ್ಲಿ, ಉತ್ತರದಲ್ಲಿ ಎಲ್ಲಾನು ನಾವು ಹೋದ್ವಿ ಅಂದ್ರೆ ಶಿವ ಬಂದ ಅಂತಾನೆ ಅನ್ನೋದು ನಮ್ಮನ್ನು ನೋಡಿದ ತಕ್ಷಣ ಮನೆಗೆ ಶಿವ ಬಂದ ಅಂತಾನೆ ಅವರು ಫಸ್ಟು ಈ ಫೋಟೋ ಪೂಜೆ ಮಾಡೋದು, ವಿಗ್ರಹ ಪೂಜೆ ಮಾಡೋದು ಎಲ್ಲ ಬಿಟ್ಬಿಡ್ತಾರೆ, ನಮ್ಮನ್ನೇ ಪೂಜೆ ಮಾಡಕ್ ಕೂತ್ಕೊಂತಾರೆ.
ಕರೆಕ್ಟ್. ಅಲ್ವಾ? ಕರೆಕ್ಟ್.
ಅದು ಮೊದಲು ಪಾಯಿಂಟ್ ತಗೊಂಡಿದ್ರೆ ಎಲ್ರೂ ಎಲ್ರಿಗೂ ಒಂದು ರೀತಿ ಒಳ್ಳೇದಾಗತ್ತೆ.
ನಿಮಗೆ ತಿಳಿದ ಮಟ್ಟಿಗೆ ಭಾರತದಲ್ಲಿ ಎಷ್ಟು ಅಘೋರಿಗಳ ಸಂಖ್ಯೆ ಇದೆ? ಅದರಲ್ಲೂ ಮಹಿಳಾ ಅಘೋರಿಗಳ ಸಂಖ್ಯೆ ಎಷ್ಟಿರಬಹುದು ನೀವು ತಿಳ್ಕೊಂಡಿರೋ ಮಟ್ಟಿಗೆ?
ಈಗ ನಾಗಸಾಧುಗಳು ತುಂಬ ಜನ ಇದ್ದಾರೆ, ಸಾವಿರಾರು ಮಂದಿ ನಾಗಸಾಧುಗಳಿದ್ದಾರೆ. ಕೆಲವೇ ಕೆಲವು ಅಘೋರಿಗಳಿರೋದು, ಅದರಲ್ಲಿ ಒಂದು ಅರವತ್ತು ಜನ, ನೂರು ಜನ, ನೂರಿಪ್ಪತ್ತು ಅಷ್ಟೇ ಇರೋದು ಅಘೋರಿಗಳು. ಅದರಲ್ಲಿ ಮಹಿಳಾ ಅಘೋರಿಗಳು ಅಂತ ಬಂದಾಗ ಈಗ ದಕ್ಷಿಣ ಭಾರತದಲ್ಲಿ ನಾನೊಬ್ಬಳೇ ಮಹಿಳಾ ಅಘೋರಿ ಅಂತ ಸಾಧನೆ ಮಾಡೋಕ್ಕೆ ಬಂದಿತ್ತು. ನಾರ್ತಲ್ಲಿ ತುಂಬ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಈಗೀಗ ಎಲ್ಲ ಪ್ರಾರಂಭ ಮಾಡಿದ್ದಾರೆ. ನಾರ್ತಲ್ಲಿ ನಾನು ಯಾರನ್ನೂ ಮಹಿಳಾ ಅಘೋರಿಗಳು ಅಂತ ಅಷ್ಟು ಇದಾಗಿ ಗಮನಿಸ್ಲಿಲ್ಲ, ಯಾರು ಬಂದಿಲ್ಲ. ಇತ್ತೀಚೆಗೆ ಎಲ್ಲರೂ ಕೆಲವರು ಬಂದಿದ್ದಾರೆ. ಅವ್ರ ಬೇರೆದು ಅದೆಲ್ಲ ನಮಗೆ ಅವ್ರವ್ರ ಸ್ವಂತ ಇದು ನಮಗೆ ಬೇಕಾಗಲ್ಲ. ಈಗ ಸೌತಲ್ಲಿ ನಾನು ಒಬ್ಬಳೇ ಬಂದಿದ್ದು. ಸೊ ಇದರಲ್ಲಿ ಸಾಧನೆ ಅಘೋರಿ ಪೂರ್ಣ ಅಘೋರಿ ಆಗಿರೋರು ಕಡಿಮೆ.
ಈ ಅಘೋರಿಗಳು ಮತ್ತು ನಾಗಸಾಧುಗಳ ಬಗ್ಗೆ ಆಗಲೇ ಹೇಳಿದ್ರಿ. ಈಗ ಕೆಲವರು ಏನು ಬರೇ ಚಿತಾಭಸ್ಮ ಅಷ್ಟೇ ಬರ್ಸ್ತಾರೆ, ಸಂಪೂರ್ಣವಾಗಿ ವಿವಸ್ತ್ರ ಆಗಿರ್ತಾರೆ ಅಂತರು ಹೇಗೆ?
ನಾಗಸಾಧುಗಳು ನಿರ್ವಸ್ ನಿರ್ವಸ್ತ್ರದಲ್ಲಿ ಇರ್ತಾರೆ ಯಾಕಂದ್ರೆ ಅದು ಸಾಧನೆಯಲ್ಲಿ ಮಾತ್ರ.
ಇರ್ತಾರೆ
ಈಗ ಎಲ್ಲರೂ ಈಗ ಪ್ರಪಂಚದಲ್ಲಿ ಈಗ ಸೊಸೈಟಿಗೆ ಬಂದಾಗ ಸೊಸೈಟಿಗೆ ತಕ್ಕನಾಗಿರ್ಬೇಕು ಅಂತ ಒಂದು ತುಂಡು ಬಟ್ಟೆ ಹಾಕೊಂಡಿರ್ತಾರೆ ಇಲ್ಲಿ ಬಂದಾಗ. ಮತ್ತೆ ಅಖಾಡದಲ್ಲಿ ಇರುವಾಗ ನಿರ್ವಸ್ತ್ರವಾಗಿ ಇರಬೇಕು. ಅಂದ್ರೆ ಯಾವ್ದೂ ಸಹ ಬರುವಾಗ ತಗೊಂಡ್ ಬಂದಿಲ್ಲ, ಹೋಗುವಾಗ ತಗೊಂಡ್ ಹೋಗಲ್ಲ, ಅಷ್ಟೇ ಅದು.
ಅದ್ರ ಅರ್ಥ ಅಷ್ಟೇ ಇದರ ನಡುವೆ ಯಾಕೆ
ಹಾ ನಿರ್ವಿಕಾರ ನಿರ್ವಸ್ತ್ರವಾಗಿ ಅಂದ್ರೆ ಅವರು ನಿರ್ವಿಕಾರ ಒಂದು ಭಾವನೆಯಲ್ಲಿ ಸಾಧನೆ ಮಾಡೋದು.
ಹ್ಮ್ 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 ಈಗ ನಿಮಗೆ ಇಷ್ಟು ವರ್ಷದ ಅನುಭವದಲ್ಲಿ, ಅಘೋರಿಯಾದಂಥ ಅನುಭವದಲ್ಲಿ ತುಂಬ ಸವಾಲಾದಂಥದ್ದು ಸಾಕಷ್ಟು ಇದಾವೆ ಅಂತ ಆಗಲೇ ಹೇಳ್ತಾ ಹೋದ್ರಿ. ನೀವೆಲ್ಲ ಒಟ್ಟಿಗೆ ಸೇರಿದಾಗ, ಅಘೋರಿಗಳು ಒಟ್ಟಿಗೆ ಸೇರಿದಾಗ ಲೋಕ ಕಲ್ಯಾಣದ ಕುರಿತಾಗಿ ಒಂದಿಷ್ಟು ಚರ್ಚೆಗಳು ಮಾಡ್ತಾ ಇರ್ತೀರಿ. ಯಾವ ವಿಚಾರಗಳು ಜಾಸ್ತಿ ಚರ್ಚೆ ಆಗ್ತವೆ ಅಲ್ಲಿ ಅಂತ?
ನಾವು ಮೊದಲು ನಾವೆಲ್ಲರೂ ಅಖಾಡದಲ್ಲಿ ಸೇರಿದಾಗ ಮೊದಲನೇದಾಗಿ ಏನು ಮಾಡ್ತೀವಿ, ಏನು ಮಾಡಬೇಕು ಈ ಜಗತ್ತಿಗೆ ಅನ್ನೋದನ್ನು ಒಂದು ಕ್ವಶನ್ ಮಾಡ್ತೀವಿ.
ಓಕೆ.
ಸೊ ಅದರಲ್ಲಿ ಯಾವ ರೀತಿ ನಾವು ಇದಕ್ಕೆ ಜಗತ್ತಿಗೆ ಮಾಡಬೇಕು ಅನ್ನೋದು ಮೊದಲು ಹವಿಸ್ಗಳನ್ನ, ಹವನಗಳನ್ನ ಮಾಡ್ತೀವಿ. ಯಾಗಗಳು, ಯಜ್ಞಗಳನ್ನ ಮಾಡೋದು ಮೊದಲು ಮುಖ್ಯ ನಮ್ಮದು. ಯಜ್ಞ ಯಾಗಾದಿಗಳನ್ನ ಮಾಡಿ ಈ ಜಗತ್ತಿಗೆ ಒಂದು ಶುಶ್ರೂಷೆ ಮಾಡಬೇಕು, ಕಾಪಾಡಬೇಕು ಅನ್ನೋದು ಒಂದಿರುತ್ತೆ. ಯಾವ ರೀತಿ ಸೈನಿಕರು ದೇಶನ ಕಾಯ್ತಾ ಇರ್ತಾರೆ, ಆ ರೀತಿ ನಾವು ದೇಶನ ಕಾಯ್ಬೇಕು ಅನ್ನೋದು ಒಂದು ದುಷ್ಟಶಕ್ತಿಗಳಾಗಿರ್ಬೋದು, ಮತ್ತೆ ಈಗ ಪ್ರಳಯಗಳು ಬರ್ತಾ ಇರೋದು, ಭೂಕಂಪಗಳು ಬರೋದು, ಇವೆಲ್ಲದನ್ನು ತಡೆಗಟ್ಟೋದು.
ಅಂದ್ರೆ ದುಷ್ಟ ಶಕ್ತಿಗಳ
ಮೊದಲೆಲ್ಲ ಋಷಿಮುನಿಗಳಿದ್ರು, ಮಾಡ್ತಾ
ಎಸ್, ಅದಕ್ಕೆ ಮಾಡ್ತಾರೆ. ಆ ಘೋರ ತಪಸ್ಸು ಅವರು ಮಾಡಿ ಮುನ್ಸೂಚನೆ ಸಿಗ್ತಾ ಇತ್ತು
ಮಾಡ್ತಿದ್ರು, ಸಿಗ್ತಾ ಇತ್ತು. ಸೊ ಆ ಋಷಿಗಳಿಂದ ದೇಶ ಕಾಪಾಡ್ಕೊಂಡ್ ಬರ್ತಾ ಇದ್ವಿ. ಈಗ ಋಷಿ ಸಂಪ್ರದಾಯನ ಫಾಲೋ ಅಪ್ ಮಾಡ್ತಾ ಇರೋರು ಕಡಿಮೆ.
ಸ್ವಲ್ಪ
ಈಗಲೂ ಋಷಿಗಳಿದ್ದಾರೆ, ಕಣ್ಣಿಗೆ ಕಾಣಿಸಲ್ಲ. ಬಟ್ ಆ ಋಷಿಗಳ ಪದ್ಧತಿನ ಈಗ ಅಗಸ್ತ್ಯ ಮಹಾಮುನಿಗಳಾಗಿರ್ಬೋದು, ಅತ್ರಿ ಮಹಾಮುನಿಗಳಾಗಿರ್ಬೋದು, ಕಣ್ವ ಮಹಾಮುನಿಗಳಾಗಿರ್ಬೋದು, ಇವರೆಲ್ಲ ಈಗಲೂ ಇದ್ದಾರೆ. ಅಂದ್ರೆ ಅವ್ರು ಯಾರು ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಈಗ ನೀವು ಕೇಳಿರ್ಬೋದು ನಮ್ಮ ಮಹಾವತಾರ್ ಬಾಬಾ, ನಾನು ಅವ್ರದ್ದು ಕ್ರಿಯಾ ಬಾಬಾದು ನಾನು ದೀಕ್ಷೆ ತಗೊಂಡು ಕ್ರಿಯಾ ಬಾಬಾ ಸಾಧನೆ ಮಾಡ್ತಾ ಇದ್ದೀನಿ. ಕೆಲ ಎಲ್ಲ ಅವ್ರ ದರ್ಶನನೂ ಸಹ ಮಾಡಿದ್ದೀನಿ.
ಓಕೆ.
ಸೊ ಅದೇ ರೀತಿ ಅವ್ರ ದೀಕ್ಷೆ ತಗೊಂಡು ಅವ್ರ ಸಾಧನೆ ಮಾಡೋರ್ಗು ಸಹ ಕೊಡ್ತಾ ಇದ್ದೀನಿ ಮಂತ್ರ ಸಿದ್ಧಿನ. ಸೊ ಅವ್ರು ಈಗಲೂ ಇದ್ದಾರೆ.
ಕಾಣಬೇಕು ಅಂದರೆ ತಪಸ್ ಮಾಡಲೇಬೇಕು. ಸೊ ಅವ್ರು ನೋಡಬೇಕು ಅಂದರೆ ಕೆಲವು ರೂಲ್ಸ್ನ ಫಾಲೋ ಅಪ್ ಮಾಡಿಕೊಂಡು ಸಿದ್ಧಿ ಮಾಡ್ಕೊಂಡು ತಪಸ್ ಮಾಡಬೇಕು. ಸೊ ಆ ರೀತಿ ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ಅಗೋಚರ ಶಕ್ತಿಗಳು ತುಂಬ ಇದ್ದಾವೆ. ಆ ಶಕ್ತಿಗಳ ಜೊತೆ ಸೇರಿಕೊಂಡು ನಾವು ಸಹ ಅವರಿಂದ ಆಶೀರ್ವಾದಗಳು ತಗೊಂಡು ನಾವು ನಿಮ್ಮ ಕಣ್ಣಿಗೆ ಕಾಣೋದ್ರಿಂದ ಅದನ್ನು ನಾವು ನಿಮಗೆಲ್ಲ ಕೊಡ್ತಾ ಇದ್ದೀವಿ.
ಎಸ್, ಅಘೋರಿಗಳು ಯಾಕೆ ಜನ ಸಮುದಾಯದಿಂದ ದೂರ ಇರ್ತಾರೆ ಅಂತ?
ಪ್ರಾಕ್ಟೀಸ್ ನಾನು ಹೇಳ್ದಾಗೆ ನಾವೀಗ ಯಾರೂ ನಮ್ಮನ್ನು ಡಿಸ್ಟರ್ಬ್ ಮಾಡಬಾರ್ದು, ನಮ್ಮನ್ನು ನಾವು ಪ್ರಾಕ್ಟೀಸಲ್ಲಿ ಇರುವಾಗ ನಮ್ಮಿಂದ ಅವ್ರಿಗೂ ತೊಂದರೆ ಆಗಬಾರ್ದು.
ಮಾಡಬಾರ್ದು, ಆ ಕಾರಣಕ್ಕೆ ದೂರ ಇರ್ತಾರೆ.
ಅವರು ಈಗ ನಾವು ಯಾರಾದರೂ ಸಾಧನೆ ಕೂತಿದ್ದೀವಿ ಅಂದಾಗ ನಾವು ಏನೇ ಇರ್ತೀವಿ, ಶರೀರದಲ್ಲಿ ಇರಲ್ಲ, ಆಸ್ಟ್ರಲ್ ಬಾಡಿ ಟ್ರಾವೆಲಿಂಗ್ ಅಂತ ಕರಿತೀವಿ.
ಓಕೆ.
ಸೊ ನಾವು ಶರೀರ ಬಿಟ್ಟು ಆಚೆ ಇರ್ತೀವಿ. ಸೊ ಆ ಸಮಯದಲ್ಲಿ ಯಾರಾದ್ರೂ ಬಂದು ಡಿಸ್ಟರ್ಬ್ ಮಾಡಿದಾಗ ತೊಂದರೆ ಆಗುತ್ತೆ, ಭಂಗ ಆಗುತ್ತೆ.
ತಪಸ್ಸು ಕೂಡ ಅದು ಭಗ್ನ ಓಕೆ ಓಕೆ.
ಅದಕ್ಕೆ
ಆಮೇಲೆ ಇದನ್ನು ಗಮನಿಸ್ದೆ ನಿಮ್ಮ ಕೈಲಿ ಇರೋಂಥದ್ದು ದಂಡ, ಅದರ ವಿಶೇಷತೆ ಏನು ಅಂತ?
ಇದು ನಾವು ಚಿಮಟಾ ಅಂತ, ನಮಗೆ ಆಯುಧಗಳು ಇರ್ತವೆ. ಈಗ ನೀವು ನೋಡಿರ್ಬೋದು, ಸತ್ಯಸಾಯಿ ಬಾಬಾ ಕೈಯಲ್ಲೂ ಈ ಚಿಮಟಾ ಇರುತ್ತೆ.
ಇದು ಓಕೆ,
ಈ ಚಿಮಟಾ ಇದು ನಮ್ಮ ಸಂಪ್ರದಾಯದಲ್ಲಿ, ನಾಥ್ ಸಂಪ್ರದಾಯದಲ್ಲಿ ನಮಗೆ ಆಯುಧ ಚಿಮಟಾ.
ಓಕೆ.
ಕೆಲವು ಸಂಪ್ರದಾಯಗಳಲ್ಲಿ ಕೆಲವರಿಗೆ ಕೊಡ್ಲಿ ಇರುತ್ತೆ, ಪರಶು, ಕೆಲವರಿಗೆ ಕತ್ತಿ ಇರುತ್ತೆ, ಕೆಲವ್ರಿಗೆ ತ್ರಿಶೂಲ ಇರುತ್ತೆ.
ಪರಶು,
ನಾವು ತ್ರಿಶೂಲ ಹಿಡಿಬಹುದು ಮತ್ತೆ ಚಿಮಟಾ ಹಿಡಿಬಹುದು. ಇದರಲ್ಲಿ ಎರಡು ರೀತಿ ಉಪಯೋಗ ಇದೆ. ಒಂದು, ಯಾವುದೇ ಎನರ್ಜಿಗಳು ಬಂದಾಗ ಈ ಚಿಮಟಾ ಮುಖಾಂತರ ನಾವು ಹಿಡಿತೀವಿ.
ಅಂದ್ರೆ ನೆಗೆಟಿವ್ ಎನರ್ಜಿ,
ನೆಗೆಟಿವ್ ಎನರ್ಜಿಗಳು ಯಾವುದೇ ಬರಲಿ, ನೆಗೆಟಿವ್ ಎನರ್ಜಿಗಳು ಈ ಚಿಮಟಾ ಮುಖಾಂತರ ಅಟ್ಯಾಕ್ ಮಾಡ್ತೀವಿ. ಮತ್ತೆ ಇದನ್ನ ಹಿಡ್ಕೊಂಡು ಹೋದಾಗ ಆ ಜಾಗದಲ್ಲಿ ಯಾವುದೇ ನೆಗೆಟಿವ್ ಎನರ್ಜಿ ಇದ್ರೂ ಇರಲ್ಲ.
ಓಕೆ.
ಈಗ ನಾವು ಹೋಗ್ತಾ ಇರ್ತೀವಲ್ಲ ಈ ರೀತಿ ಶಬ್ದ ಮಾಡ್ಕೊಂಡು, ಆ ಜಾಗದಲ್ಲಿ ಎನರ್ಜಿಗಳು ಇರಲ್ಲ,
ತಕ್ಷಣ ಮಾಯ ಆಗ್ಬಿಡ್ತವೆ.
ಮತ್ತೆ ನಾವು ಇನ್ನೊಂದು ಪ್ಲಸ್ ಪಾಯಿಂಟು, ನಾವೆಲ್ಲ ಕಾಡು ಮೇಡು ಬೆಟ್ಟ ಗುಡ್ಡ ಇಲ್ಲೆಲ್ಲ ಮಾಡ್ತಿರುವಾಗ ನಾವು ಇದು ನಮಗೆ ಆಯುಧವಾಗಿ ಉಪಯೋಗಕ್ಕೆ ಬರುತ್ತೆ.
ಮೇಡು ಓಕೆ ಓಕೆ ಒಟ್ಟು ನೆಗೆಟಿವ್ ಎನರ್ಜಿನ ದೂರ ಮಾಡೋ ಅಂಥದ್ದು, ಹಾಗಾಗಿ ಅದು ಯಾವಾಗಲೂ ಇರುತ್ತೆ. ಇದು ಇದು ಸಿದ್ಧಿಸ್ಬೇಕು ಅಂತಂದ್ರೆ ನಿಮ್ ಗುರುಗಳು ಕೊಡ್ತಾರಾ ಹೇಗೆ?
ಹಾ, ಇದು ನಮಗೆ ಗುರುಗಳ ಮುಖಾಂತರ ಬರುತ್ತೆ. ಇದನ್ನ ನಾವು ಎಲ್ಲಾ ಹವನ್ ಮಾಡ್ಬೇಕಾದ್ರೆ, ಯಾವುದೇ ಹೋಮಗಳು ಯಜ್ಞ ಯಾಗಾದಿಗಳು ಮಾಡಿದಾಗ ಈ ಚಿಂ ಚಿಮಟಾನ ನಾವು ಹೋಮದ ಕುಂಡಕ್ಕೆ ಇಡ್ತೀವಿ. ಇಟ್ಟು ಅಲ್ಲಿಂದ ಸಿದ್ಧಿ ಆಗಿರುತ್ತೆ. ಆಮೇಲೆ ಈ ಚಿಮಟಾನ ತಗೊಂಡಿರ್ತೀವಿ. ಈಗ ಕೆಲವರಿಗೆ ಈ ಚಿಮಟಾದಿಂದ ಆಶೀರ್ವಾದ ಮಾಡ್ದಾಗ್ಲೇನೆ ಆರೋಗ್ಯ ಆಗಿರ್ಬೋದು, ಅಥವಾ ಅವ್ರಿಗೆ ಯಾವುದೇ ನೆಗೆಟಿವ್ ಎನರ್ಜಿ ಪ್ರಾಬ್ಲಮ್ ಆಗಿರ್ಬೋದು, ಪಾಸಿಟಿವ್ ಎನರ್ಜಿ, ಈಗ ಒಳಗಡೆ ಯಾವುದೋ ಒಂದು ಶಕ್ತಿ ಇರುತ್ತೆ, ಗೊತ್ತಿರಲ್ಲ, ಆ ಶಕ್ತಿನೂ ಅವ್ರಿಗೆ ಎನರ್ಜೈಸ್ ಆಗಿ ಆಚೆ ಬಂದ್ಬಿಡುತ್ತೆ.
ಓಕೆ, ಇದುವರೆಗೂ ಸಾಕಷ್ಟು ಈ ಈ ಮೂಲಕ ನೆಗೆಟಿವ್ ಎನರ್ಜಿ ಓಡ್ ಓಡಿಸಿದೆ.
ತುಂಬ ಎಷ್ಟೋ ಹೋಗ್ಬ ಎಷ್ಟೋ ಹೇಳೋಕ್ಕಾಗಲ್ಲ, ಅಷ್ಟೊಂದು ಹೋಗ್ಬಿಟ್ಟಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.